ಅನಾರೋಗ್ಯದ ಹಿನ್ನೆಲೆಯಲ್ಲಿ ಆಸ್ಪತ್ರೆ ಚೆಕಪ್ಗಾಗಿ ತೆರಳಿದ್ದ ನಟ ಶಿವರಾಜ್ ಕುಮಾರ್ ನಿನ್ನೆ ಆಸ್ಪತ್ರೆಯಿಂದ ವಾಪಸ್ ಆಗಿದ್ದಾರೆ. ಅಲ್ಲದೆ ವಿಶ್ರಾಂತಿ ತೆಗೆದುಕೊಳ್ಳದೆ ಅವರು shivamogga ಜಿಲ್ಲೆ ಸಾಗರಕ್ಕೆ ಆಗಮಿಸಿ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಾರೆ. ಬೆಂಗಳೂರಿನ ವೈದೇಹಿ ಆಸ್ಪತ್ರೆಗೆ ದಾಖಲಾಗಿದ್ದ ಅವರು ನಿನ್ನೆ ಡಿಸ್ಚಾರ್ಜ್ ಆಗಿ ಆರೋಗ್ಯವಾಗಿ ಬೆಂಗಳೂರು ನಾಗವಾರದ ನಿವಾಸಕ್ಕೆ ತೆರಳಿದ್ರು. ಈ ದಿನ shivamogga ಜಿಲ್ಲೆ ಸಾಗರ ತಾಲೂಕಿಗೆ ಆಗಮಿಸಿ ಪಡವಗೋಡು ಗ್ರಾಮ ಪಂಚಾಯಿತಿ ಲಿಂಗದಹಳ್ಳಿ ಹಾಗೂ ಭೀಮನೇರಿಯ ಸೂರನಗದ್ದೆ ದೇವಸ್ಥಾನ ವೃತ್ತದಲ್ಲಿ ನಡೆದ ಪಂಚಾಯಿತಿ ಪ್ರಚಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪತ್ನಿಯ ಪರವಾಗಿ ಓಟು ಕೇಳಿದ್ರು. ಅಲ್ಲದೆ ಆರೋಗ್ಯ ಸಮಸ್ಯೆ ನಡುವೆಯೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇನೆ, ಇದಕ್ಕೆ ಕಾರಣ shivamogga ಜನರು ಗೀತಾ ಅವರ ಮೇಲಿಟ್ಟಿರುವ ನಂಬಿಕೆ, ಆದ್ದರಿಂದ ನಾನು ಗೀತಾ ಅವರನ್ನ ನಂಬಿದ್ದೇನೆ, ಮತ ನೀಡಿ ಎಂದು ಮನೆ ಬಾಗಿಲಿಗೆ ಬಂದಿದ್ದೇನೆ, ಮತ ನೀಡಿ ಆಶೀರ್ವದಿಸಿ ಎಂದು ಕೋರಿದ್ರು.
ದಾರಿ ಬಿಡ್ರಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ.
ಅವರಿಗಾಗಿ ಒಂದು ಇದು ಮಾಡಿ
ಸರ್, ಕಾಲ್ ಸುಡುತ್ತೆ. Okay okay.
ಸ್ವಲ್ಪ ನಿನ್ನೆ ಮೊನ್ನೆ ಸ್ವಲ್ಪ ಹುಷಾರಿಲ್ಲ ಅಷ್ಟೇ ನಿನ್ನೆಯಿಂದ. ಇವಾಗ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಆಮೇಲೆ ಬೇಡ ಇವತ್ತು ಬರೋದು ಬೇಡ ಅಂತ ಹೇಳಿದ್ರು, ಆದ್ರೂ ಇಲ್ಲ ಅಪ್ಪ ನಾನು ಬರ್ತೀನಿ. ಯಾಕಂದ್ರೆ ಕೆಲವು ಕಡೆ ಹೋಗಿ ಇನ್ನೊಂದ್ ಕಡೆ ಹೋಗೋದು ಹೋದ್ರೆ ಚೆನ್ನಾಗಿರಲ್ಲ. ಯಾಕಂದ್ರೆ ನಾವು ನೋಡ್ಬೇಕಂತ ಇಷ್ಟಪಡ್ತೀವಿ ಜನಗಳನ್ನ. ಯಾಕಂದ್ರೆ ಏನೇ ಹೆಲ್ತ್ ಇಶ್ಯೂ ಇದ್ರೂ ಅದು ನಮ್ಮೊಳಗಡೆ ಇರ್ಬೇಕು ಅಷ್ಟೇ, ಧೈರ್ಯ ಒಳಗಡೆ ನುಗ್ಬೇಕು, ಅದೇ ನನ್ನ ಎನರ್ಜಿ ಅಷ್ಟೇ. ಇವತ್ತು ಇಷ್ಟು ಮಟ್ಟಿಗೆಲ್ಲ ಇದ್ದೀನಿ ಅಂದ್ರೆ ನಿಮ್ಗಳ ಆಶೀರ್ವಾದ, ನಿಮ್ಗಳ ಒಂದು ಸಹಕಾರ ಅಷ್ಟೇ ನಾನು ಎಷ್ಟು ಮಟ್ಟಿಗೆ ಬರ್ತಿರೋದು. ಅಂಡ್ ಇವತ್ತು ಲಾಸ್ಟ್ ಟೈಮ್ ಅದು ಒಂದು 10 ವರ್ಷ ಬ್ಯಾಕ್ ಗೀತಾ ನಿಂತಿದ್ರು, ತಿರ್ಗಾ ಇವಾಗ ಇನ್ನೊಂದ್ಸಲ ನಿಲ್ತಾ ಇದ್ದಾರೆ. ಆ ಸತಿ ಸೋತರು, ಪರವಾಗಿಲ್ಲ. ನಾನು ಹೇಳ್ದೆ ಪರವಾಗಿಲ್ಲ, ಸೋಲು ಗೆಲುವೆಲ್ಲ ಲೈಫ್ ಉಂಟು, ಯಾವಾಗಲಾದ್ರೂ ಬರ್ತಾ ಇರ್ತಾ ಹೋಗ್ತಾ ಇರುತ್ತೆ. ನಮ್ಮ ಸಿನಿಮಾದಲ್ಲಿ ಹೆಂಗೋ ಅದೇ ತರನೇ ಎಲ್ಲ, ಅದು ಎಲ್ಲದ್ರಲ್ಲೂ ಒಂದು ಸೋಲು ಗೆಲುವು ಅನ್ನೋದು ಇರುತ್ತೆ. ಮಕ್ಕಳ ಭವಿಷ್ಯದಲ್ಲೂ ಅಷ್ಟೇ, ಎಲ್ಲರ ಭವಿಷ್ಯದಲ್ಲೂ ಅಷ್ಟೇ ಸೋಲು ಗೆಲುವಿರುತ್ತೆ. ಬಟ್ ಸೋತೆ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೋಬಾರ್ದು. ಯಾಕಂದ್ರೆ ಕೆಲಸ ಮಾಡ್ಬೇಕಂತ ಒಂದು ಮನಸ್ಸಲ್ಲಿ ಬಂದಾಗ ಅದಕ್ಕೆ 100% ಮಾಡ್ಬೇಕು. ಸ್ವಲ್ಪ ಲೇಟಾಗಿ ಬರ್ಬೋದು, ಅದು ಲೇಟೆಸ್ಟ್ ಆಗಿ ಬರುತ್ತೆ ಅಂತ ನಂಬಿದ್ದೀನಿ. ಈ ಸತಿ 2024 20 2024 ಸ್ವಲ್ಪ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ಬಂದಿದ್ದೀವಿ. 100% ಕೆಲಸ ಮಾಡ್ತಾರೆ ಅವರು. ಯಾಕಂದ್ರೆ ಶಕ್ತಿಧಾಮ ಅನ್ನೋ ಒಂದು ಸಮಸ್ಯೆ ನೀವು ಅದ್ರ ಬಗ್ಗೆ ಕೇಳಿರ್ಬೇಕು. ನಮ್ಮ ತಾಯಿ ತಂದೆ ಓಪನ್ ಮಾಡಿದ್ದದು 24 ವರ್ಷ ಆಯ್ತು. ಇವಾಗ ಅವ್ರು ಗೀತಾರೇ ನೋಡ್ಕೊತಾ ಇರೋದು. ಅಲ್ಲಿ ಬರೀ ಹೆಣ್ಮಕ್ಳೇ ಓದ್ತಾ ಇದ್ದಾರೆ. 200 ಜನ ಹೆಣ್ಮಕ್ಳು ಸ್ಕೂಲು ಕಾಲೇಜ್ ಎಲ್ಲ ಓದ್ತಾ ಇದ್ದಾರೆ. ಅವ್ರಿಗೆಲ್ಲ ಸೌಕರ್ಯನೂ ಮಾಡಬೇಕು. ಎಸ್ಪೆಷಲಿ ಯಂಗ್ಸರ್ಗೆ ಒಂದು ಒಳ್ಳೆ ಒಂದು ಏನಂತೀವಿ, ಒಂದು ಧೈರ್ಯ ತುಂಬಬೇಕು. ಅವರು ಜೀವನದಲ್ಲಿ ಎಲ್ಲ ನೋಡ್ಬೇಕನ್ನೋ ಒಂದು ಆಸೆ, ಒಂದು ಭರವಸೆ ಇಟ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಪ್ಲಾನ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ನೀವು 100% ಅವ್ರನ್ನ ಗೆಲ್ಲಿಸಿದ್ರೆ ಅವ್ರು 100% ಕೆಲಸ ಮಾಡ್ತಾರೆ ಅಂತ ಭರವಸೆ ನಾನು ಕೊಡ್ತೀನಿ. ನಾನು ಸರ್ಕಾರದ ವಿಷಯ ಮಾತಾಡಲ್ಲ, ಯಾಕಂದ್ರೆ ಅವರು ಹೇಳ್ತಾರೆ ಈ ಥರ ಅವ್ರು 5 ಇದು ಕೊಟ್ರು ಅಂತ, 5 ಗ್ಯಾರಂಟಿ ಕೊಟ್ರು ಅಂತ. ನಾ ಗೀತೆನ ನನ್ ಗ್ಯಾರಂಟಿ ಕೊಡ್ತೀನಿ. ಸೊ ಆ ಗ್ಯಾರಂಟಿ ಮೇಲೆ ಧೈರ್ಯ ಓಟ್ ಹಾಕ್ಬೋದು. ಸೊ ಯಾವತ್ ಬೇಕಾದ್ರೆ ಕೇಳ್ಬೋದು, ಯಾಕೆ ಮಾಡಿಲ್ಲ ಅಂತ ನಂಗೆ ಪ್ರಶ್ನೆ ಮಾಡ್ಬೋದು. 100% ನಾನ್ ಗ್ಯಾರಂಟಿ ನಿಂತ್ಕೋತೀನಿ ಅವ್ರ ಹತ್ರ. ಇಷ್ಟು ಹೇಳ್ತಾ ಪದೇ ಪದೇ ಬರ್ತಾ ಇರ್ತೀವಿ. ಯಾಕಂದ್ರೆ ಒಂದ್ಸತಿ ವಿನ್ ಮಾಡಿದ್ಮೇಲೆ 100% ವಿನ್ ಮಾಡ್ತಾರೆ. ಈ ಸಲ ನನಗೇನೋ ಒಂದು ನಂಬಿಕೆ ಇದೆ, ವಿನ್ ಮಾಡ್ತಾರೆ. ಅವಾಗ ಅವಾಗ ಬರ್ತಾ ಇರ್ತೀವಿ ಊರಿಗೆ. ಯಾಕಂದ್ರೆ ನಾವು ಗೀತಾ ಹೇಳ್ದಂಗೆ ನಾವು ಎಲ್ಲ ಟೈಮ್ನಲ್ಲೂ ಇವಾಗ ಏನಾಗೋಯ್ತು, ಸೋಷಿಯಲ್ ಮೀಡಿಯಾ ತುಂಬಾ ಕ್ರೇಜ್ ಆಗೋಯ್ತು. ಎಲ್ಲ ಕಡೆ ಹೋದ್ ಜಾಗದಲ್ಲಿ ವಿಡಿಯೋ ತಗೊಂಡು ನಾವು
ಈ ವೇಳೆ ಮಾತನಾಡಿದ ಗೀತಾ ಶಿವರಾಜ್ ಕುಮಾರ್, ಗ್ಯಾರಂಟಿ ಯೋಜನೆಗಳಿಂದ ಜನರು ದಾರಿ ತಪ್ಪಿದ್ದಾರೆ ಎಂದು ಕೆಲವರು ತಪ್ಪು ಸಂದೇಶ ಹರಡ್ತಾ ಇದ್ದಾರೆ. ಈ ರೀತಿಯ ವದಂತಿಗಳಿಗೆ ಜನರು ಕಿವಿ ಕೊಡಬಾರದು. ಗ್ಯಾರಂಟಿ ಯೋಜನೆಗಳಿಂದ ಬಡವರ ಬಾಳು ಹಸನಾಗಿದೆ ಎಂದರು. ಅಲ್ಲದೆ ಗ್ರಾಮೀಣ ಕೃಪಾಂಕ ಕಲ್ಪಿಸುವ ಮೂಲಕ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರು ಅಶಕ್ತ ಕುಟುಂಬಗಳಿಗೆ ಆಶಾಕಿರಣ ಆಗಿದ್ರು. ಅವರ ಮಗಳಾದ ನಾನು ಕೂಡ ಬಂಗಾರಪ್ಪ ಅವರ ಹಾದಿಯಲ್ಲೇ ಸಾಗುತ್ತೇನೆ, ನೊಂದವರ ಕಣ್ಣೀರು ಒರೆಸ್ತೇನೆ ಎಂದರು. ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಜಿಲ್ಲೆಯಲ್ಲಿ ಕಣ್ಮರೆಯಾಗಿದ್ದಾರೆ ಎಂದು ಕೆಲವರು ವದಂತಿ ಹಬ್ಬಿಸ್ತಾ ಇದ್ದಾರೆ. ಆದ್ರೆ ಈ ರೀತಿ ಮಾಡುವುದು ತಪ್ಪು. ಚುನಾವಣೆ ಪ್ರಚಾರ ಎಂದಾಕ್ಷಣ ಫೋಟೋ ವಿಡಿಯೋ ತೆಗೆಸಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡೋದಲ್ಲ, ಜನರ ಅಳಲನ್ನ ಆಲಿಸಬೇಕು. ಈ ಕಾರ್ಯವನ್ನ ನಾನು ಮಾಡ್ತಾ ಇದ್ದೇನೆ ಎಂದರು.
ಅಲ್ಲಿ ಯಾರೋ 1000 ರುಪೀಸ್ ಕೇಳಿದ್ರು ಅಂತ ಮೊನ್ನೆ ಸೊರಬದಲ್ಲಿ ಕ್ಯಾಂಪೇನ್ ಮಾಡ್ತಾ ಇರ್ಬೇಕಾದ್ರೆ ಮುಸ್ಲಿಂ ಬಾಂಧವರೊಬ್ಬರನ್ನ ಕೇಳಿದ್ದು, ಅಕ್ಕ ಅವ್ರಿಗೆ ಕೊಟ್ಟಂಗೆ ನಮಗೂ ಕೊಡಿಸ್ಬೇಕು ಅಂದರು. ನಾನು ಹೇಳಿದೆ ಓಕೆ, ಅದನ್ನ ನಮ್ಮ ಹೆಣ್ಮಕ್ಳ ಕೈಗೆ ಕೊಡಿಸ್ತೀನಿ, ಅವ್ರ ಹತ್ರನೇ ಇಸ್ಕೊಳ್ಳಿ ಅಂತ ಹೇಳಿದ್ದು ನಾನು. ಸೊ ಇವಾಗ ಏನಂದರೆ, ನಾನು ನಿಮ್ಮ ಮುಂದೆ ಇವತ್ತು ಬಂದಿದ್ದೀನಿ. ಬಂದು ನಾನು ನಮ್ಮ ತಂದೆಯವ್ರ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೂ ಇಷ್ಟಪಡ್ತೀನಿ ಫಸ್ಟು. ಯಾಕಂದರೆ ಅವ್ರು ಮಾಡಿದಷ್ಟು ಕೆಲಸನ ಯಾರು ಮಾಡಿರೋಕ್ಕೂ ಸಾಧ್ಯ ಇಲ್ಲ. ತುಂಬ ಕೆಲಸಗಳು ಅವಾಗಿಂದ ಇಲ್ಲಿವರೆಗೂ. ಇವಾಗ ಪಂಪ್ಸೆಟ್ಗೆ ಫ್ರೀ ಕರೆಂಟ್ ಕೊಟ್ಟಿರೋದು 32 ವರ್ಷ ಆಗಿರ್ಬೋದು ಈಗ, 32, 33 ವರ್ಷ. ಅದು ಇನ್ನೂ ಆ ಯೋಜನೆ ಇನ್ನೂ ಇದೆ ಈಗ. ಅದೇ ಥರ ಗ್ರಾಮೀಣ ಕೃಪಾಂಕ ನಮ್ಮ ಮಕ್ಳಿಗೆ, ಇಲ್ಲಿ ಹಳ್ಳಿ ಮಕ್ಕಳಿಗೆ ನಮ್ಮ ಪೇಟೆ ಮಕ್ಕಳಷ್ಟು ಸೌಲಭ್ಯ ಸಿಕ್ಕಲ್ಲ ಓದೋಕ್ಕೆ. ನಾವಂದರೆ ಗೈಡು, ಟ್ಯೂಷನ್ನು, ಆ ಕ್ಲಾಸ್ ಈ ಕ್ಲಾಸ್ ಅಂತ ಎಲ್ಲ ಕಳಿಸ್ಬಿಡ್ತೀವಿ. ಬಟ್ ಇಲ್ಲಿರೋ ಮಕ್ಳಿಗೆ ಅದು ಅವಾಗ ಆಗ್ತಿರ್ಲಿಲ್ಲ. ಸೊ ಅವಾಗ ಗ್ರಾಮೀಣ ಕೃಪಾಂಕದಲ್ಲಿ ಅವ್ರಿಗೆ ಎಕ್ಸ್ಟ್ರಾ ಮಾರ್ಕ್ಸ್ ಸಿಗ್ತಾಯಿತ್ತು. ಅದರಲ್ಲಿ ತುಂಬ ಜನರನ್ನ ನಾವು ಇವಾಗ ಎಲ್ಲ ಕಡೆ ಎಲ್ಲಿ ಹೋಗಿ ಶೂಟಿಂಗ್ ಹೋಗಿರ್ತೀವಿ ಅಥವಾ ಏನಕ್ಕೂ ಹೋದಾಗ ಅಲ್ಲಿ ಹೇಳ್ತಾರೆ, ನಿಮ್ಮ ತಂದೆಯವ್ರು ಕೊಟ್ಟಿದ್ರಿಂದ ನಾವು ಕೆಲಸದಲ್ಲಿದ್ದೀವಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬ ಸಂತೋಷ ಆಗುತ್ತೆ. ಜೊತೆಗೆ ನಮ್ಮ 2000 ರುಪೀಸ್ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಿನ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆಯಲ್ಲ, ಅದರಲ್ಲಿ 2000 ರೂಪಾಯಿ. ಅದರಲ್ಲಿ ಒಂದು ಅಜ್ಜಿ ಬಂದು ಮೊನ್ನೆ ಹೇಳ್ತಾ ಇತ್ತು ನನಗೆ, ಏನು 2000 ರೂಪಾಯಿ ನಾನು ಒಂದು 200-300 ರೂಪಾಯಿನ ಎತ್ತಿಟ್ಬಿಡ್ತೀನಿ ಯಾವಾಗಲೂ, ನನ್ನ ಮಗಳು ಬಂದಾಗ ಅವಳಿಗೆ ಏನಾದ್ರು ಕೊಡ್ಸೋಕ್ಕಾಗತ್ತೆ ನನಗೆ ಅಂತೇಳ್ಬಿಟ್ಟು. ಆಮೇಲೆ ಈಗ ಅದ್ರದ್ದು ಎಲ್ಲರಿಗೂ ನಿಮಗೆ ಗೊತ್ತಿದೆ, ಅದು ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಬರುತ್ತೆ. ಅದೇ ಥರ ಗೃಹಜ್ಯೋತಿ, ಎಲೆಕ್ಟ್ರಿಸಿಟಿ, ನಮ್ಮ ಮಕ್ಕಳು ಎಷ್ಟೊಂದು ಜನ ಬೀದಿ ಲೈಟಲ್ಲಿ ಕುತ್ಕೊಂಡು ಓದ್ತಾ ಇರ್ತಾರೆ ಕರೆಂಟ್ ಇಲ್ದೇನೆ. ಆಮೇಲೆ ಗೃಹಿಣಿಯರು ಅಷ್ಟೇ, ಮನೇಲಿ ಮಿಕ್ಸಿ ಆನ್ ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಬಟ್ ಇವಾಗ ಹಾಗೆ ಇಲ್ಲ, 200 ಯೂನಿಟ್ ಫ್ರೀ ಇದೆ. ಆಮೇಲೆ ನಮ್ಮ ಯುವನಿಧಿ, ಅದರಲ್ಲಿ ಕೆಲಸ ಇಲ್ಲದೆ ಇರೋ ನಮ್ಮ ಯುವಕರಿಗೆ ಡಿಗ್ರಿ ಆದವ್ರಿಗೆ 3000 ರೂಪಾಯಿ ಕೊಡ್ತಾರೆ. ಹಾಗೇನೆ ಡಿಪ್ಲೊಮಾ ಆದವ್ರಿಗೆ 1500 ರುಪೀಸ್ ಕೊಡ್ತಾರೆ. ಇದೆಲ್ಲನೂ ಏನಕ್ಕೆ ಅಂದರೆ ಸೋಂಬೇರಿಗಳಾಗ್ತಾರೆ ಅಂತಲೂ ಕೆಲವ್ರು ಹೇಳ್ತಾರೆ. ಅದೇನು ಸೋಂಬೇರಿಗಳಾಗ್ತಾರೆ? 1500 ರೂಪಾಯಲ್ಲಿ ಯಾರು ಸೋಂಬೇರಿ ಆಗೋಕ್ಕಾಗುತ್ತೆ? ಅವ್ರಿಗೆ ಕೆಲಸ ಸಿಕ್ಕ ಮೇಲೆ ಅದು ಅವ್ರಿಗೆ ಒಳ್ಳೇದಾಗುತ್ತೆ. ಅವಾಗ ಅವ್ರು ಅದನ್ನ ತಗೊಳ್ಳೋದಿಲ್ಲ ಅಲ್ಲ, ಕರೆಕ್ಟ್ ಅಲ್ವಾ ನಾನು ಹೇಳಿದ್ದು? ಈಗ ನಮ್ಮ ಗೌರ್ಮೆಂಟು ಹೆಣ್ಮಕ್ಳಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅದು ಬೇಗನೆ ಅನುಷ್ಠಾನಕ್ಕೆ ಬರುತ್ತೆ. ಅದರಿಂದ ನಿಮಗೆ ತುಂಬ ಹೆಲ್ಪ್ ಕೂಡ ಆಗುತ್ತೆ. ನೀವೆಲ್ಲ ಏನಾದರೂ ಕೆಲಸಗಳು ಮಾಡ್ಬೋದು, ಚಿಕ್ಕ ಪುಟ್ಟದ್ದು ಏನಾದರೂ ಇರ್ಬೋದು. ಆಮೇಲೆ ರೈತರ ಸಮಸ್ಯೆಗಳು ತುಂಬ ಇದ್ದಾವೆ. ಅದರಲ್ಲಿ ನಾನು ಒಂದು ಬೆಂಬಲ ಬೆಲೆ ಬಗ್ಗೆ ಮಾತ್ರ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿಗೆ ಬೆಂಬಲ ಬೆಲೆ ಸಿಕ್ಕರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ಅವಾಗ ಅವರು ಏನೇ ಬೆಳೆದಿದ್ರು ಅದಕ್ಕೊಂದು ಸ್ವಲ್ಪ ವ್ಯಾಲ್ಯೂ ಅಂತ.